ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ ನಡುವೆ ಸಹಿ ಹಾಕಲಾದ ಮುಕ್ತ ವ್ಯಾಪಾರ ಒಪ್ಪಂದವು ಎರಡೂ ದೇಶಗಳ ನಡುವೆ ವಾಣಿಜ್ಯ, ರಕ್ಷಣೆ ಸೇರಿದಂತೆ ವಿವಿಧ ವಲಯಗಳಲ್ಲಿ ಪರಸ್ಪರ ಸಮೃದ್ಧಿಗೆ ಹಾದಿ ಮಾಡಿಕೊಡಲಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ಲಂಡನ್ನಲ್ಲಿ ನಿನ್ನೆ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಪ್ರಧಾನಿ, ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ನೊಂದಿಗಿನ ಸಂಬಂಧಗಳು ಈ ದಿನ ಐತಿಹಾಸಿಕ ಎನಿಸಿದೆ. ಅನೇಕ ವರ್ಷಗಳ ಕಠಿಣ ಶ್ರಮದಿಂದ ಎರಡೂ ದೇಶಗಳು ಮಹತ್ವದ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಒಪ್ಪಂದವು ಕೇವಲ ಆರ್ಥಿಕ ಒಪ್ಪಂದವಲ್ಲದೆ ಪರಸ್ಪರ ಸಮೃದ್ಧಿಗೆ ಯೋಜನೆಯಾಗಿದೆ. ಒಪ್ಪಂದದಿಂದ ಭಾರತೀಯ ಜವಳಿ, ಪಾದರಕ್ಷೆ, ವಜ್ರ, ಚಿನ್ನಾಭರಣ, ಸಾಗರ ಉತ್ಪನ್ನಗಳು ಮತ್ತು ತಾಂತ್ರಿಕ ಸರಕುಗಳಿಗೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಉತ್ತಮ ಮಾರುಕಟ್ಟೆ ದೊರೆಯಲಿದೆ. ಕೃಷಿ ಉತ್ಪನ್ನ ಮತ್ತು ಸಂಸ್ಕರಿಸಿದ ಆಹಾರ ಕೈಗಾರಿಕೆಗಳಿಗೆ ಅಮೆರಿಕ ಮಾರುಕಟ್ಟೆಯಲ್ಲಿ ಹೊಸ ಅವಕಾಶಗಳು ದೊರೆಯಲಿವೆ. ಒಪ್ಪಂದದಿಂದ ಯುವಜನರು, ರೈತರು, ಮೀನುಗಾರರು ಮತ್ತು ಎಂಎಸ್ಎಂಇ ಕ್ಷೇತ್ರಕ್ಕೆ ಹೆಚ್ಚು ಲಾಭವಾಗಲಿದೆ. ಮತ್ತೊಂದೆಡೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ತಯಾರಾದ ವೈದ್ಯಕೀಯ ಪರಿಕರಗಳು ಭಾರತದಲ್ಲಿ ಕಡಿಮೆ ದರಕ್ಕೆ ಲಭ್ಯವಾಗಲಿವೆ ಎಂದರು.
कनेक्ट के क्षेत्रों में एक मजबूत, भरोसेमंद और महत्वाकांक्षी साझेदारी का रोड मैप बनेगा। साझेदारी के लिए डिफेंस इंडस्ट्रियल रोड मैप बनाया गया है। हमारी टेक्नोलॉजी सिक्योरिटी इनिशिएटिव को और मजबूत करने पर काम किया जाएगा। It is our commitment that from AI to critical minerals, semiconductors to cyber security, we shall create the future together.
Keir Starmer, ಎರಡೂ ದೇಶಗಳಿಗೆ ಈ ಒಪ್ಪಂದದಿಂದ ಹೆಚ್ಚಿನ ಲಾಭವಾಗಲಿದೆ.
I am delighted.
ವೇತನಗಳು ಹೆಚ್ಚಾಗುವುದಲ್ಲದೆ ಜೀವನ ಗುಣಮಟ್ಟ ಹೆಚ್ಚಲಿದೆ. ಒಪ್ಪಂದವು ಉದ್ಯೋಗಗಳ ಸೃಷ್ಟಿಗೆ, ಉತ್ತಮ ವಾಣಿಜ್ಯ ವಹಿವಾಟಿಗೆ ಹಾಗೂ ಸುಂಕಗಳು ತಗ್ಗಿಸಲು ನೆರವಾಗಲಿದೆ, ಸರಕುಗಳು ಅಗ್ಗವಾಗಲಿದೆ ಎಂದರು.
Excellency, मैं हृदय से आपका
ಬಳಿಕ ಪ್ರಧಾನಿಯವರು ಕೀರ್ ಸ್ಟಾರ್ಮರ್ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು.
सम्मान के
ಪ್ರಧಾನಿಯವರು ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಕೌಶಲ್ಯ ಹೊಂದಿದ ಯುವಜನರಿದ್ದು, ಮುಕ್ತ ವ್ಯಾಪಾರ ಒಪ್ಪಂದದಿಂದ ಕೌಶಲ್ಯಗಳು ಒಂದೆಡೆ ಸೇರಲಿವೆ. ಅಲ್ಲದೆ ಒಪ್ಪಂದವು ಅಭಿವೃದ್ಧಿಗೆ ಖಾತರಿಯನ್ನು ಒದಗಿಸಲಿದೆ, ಉದ್ಯೋಗಾವಕಾಶ ಹೆಚ್ಚಾಗಲಿದೆ. ಪ್ರಮುಖವಾಗಿ ಒಪ್ಪಂದವು 2035 ಮುನ್ನೋಟಕ್ಕೆ ಹೊಸ ವೇಗ ಮತ್ತು ಶಕ್ತಿಯನ್ನು ತುಂಬಲಿವೆ ಎಂದರು.
मैं इसे बहुत महत्वपूर्ण मानता हूं। और यूके और भारत हम एक प्रकार से नेचुरल पार्टनर हैं। आज हमारे संबंधों का
ಬಳಿಕ ಪ್ರಧಾನಿ ಮತ್ತು ಕೇರ್ ಸ್ಟಾರ್ಮರ್ ಬಿಸಿನೆಸ್ ಶೋಕೇಸ್ ವಸ್ತು ಪ್ರದರ್ಶನಕ್ಕೆ ಭೇಟಿ ನೀಡಿದರು. ಆನಂತರ ಬಕಿಂಗ್ಹ್ಯಾಮ್ ಸ್ಟ್ರೀಟ್ ಕ್ರಿಕೆಟ್ ಹಬ್ಗೆ ತೆರಳಿ ಕ್ರಿಕೆಟ್ ಆಡುತ್ತಿದ್ದವರ ಜೊತೆ ಸಂವಾದ ನಡೆಸಿದರು.